ಇರೋದು
ಯಾರಿಂದ ಶುರುವಾಯಿತು ಅನ್ನೋದು ಇಂಪಾರ್ಟೆಂಟ್ ಈ ಕೇಸಲ್ಲಿ. ಸಪೋಸ್ ನೋಡಿ, ನಮಗೆ ಗೊತ್ತಿರೋ ಪ್ರಕಾರ ದರ್ಶನನ್ನು ಜಿಮ್ಮಿಂದ ಕರ್ಕೊಂಡು ಬಂದು arrest ಮಾಡೋ ಟೈಮಲ್ಲಿ ನನ್ನೊಬ್ಬನ ಬಿಟ್ಟುಬಿಡಿ, ನಂದೇನು ಪಾತ್ರ ಇಲ್ಲ, ಯಾರನ್ನ ಏನು ಬೇಕಾದರೂ ಮಾಡ್ಕೊಳ್ಳಿ ಎಂಬುವಂಥ ದರ್ಶನ್ ಇವತ್ತಿಗೆ ನಮ್ದೇನಾನ ಮಾಡ್ಕೊಳ್ಳಿ, pavitra gowda ಬಿಟ್ಟುಬಿಡಿ.
100% cause of action.
ವರ್ಷನ್ ಇಷ್ಟು ಚೇಂಜ್ ಆಗಿದೆ, ನಮ್ದೇನಾದರೂ ಮಾಡ್ಕೊಳ್ಳಿ, pavitra gowda ಬಿಟ್ಟುಬಿಡಿ ಅಂತ ಮಾತಾಡ್ತಿರೋದಂತೆ ದರ್ಶನ್ ಇವತ್ತಿಗೆ.
Yes, ನಾನು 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 ಬೆಳಗ್ಗೆ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಂತ ನಂಗೆ ಅನ್ಸಿದ್ದು, ಇದನ್ನ ಅವ್ರು ಯೋಚನೆ ಮಾಡೇ ಮಾಡ್ತಾರೆ.
ಹ್ಞೂ
ಯಾಕಂದ್ರೆ ಎಲ್ಲರೂ ಇದನ್ನ ಕನ್ವಿನ್ಸ್ ಮಾಡ್ತಾರೆ, ನಾನು ಒಬ್ಬ ಹೊರಗಡೆ ಇದ್ರೆ ನಿಮ್ಮೆಲ್ಲರೂ ನಾನು ಆಚೆ ತೆಗೆಯುವಂಥ ಶಕ್ತಿ ನನಗಿದೆ ಅಂತ ಈಸಿಯಾಗಿ ಅವ್ರನ್ನ ಕನ್ವಿನ್ಸ್ ಮಾಡ್ಬೋದು.
ಹ್ಞೂ ನನಗೆ ತಾಕತ್ತಿದೆ ಅಂತ.
ಇದು ಜನ ಒಪ್ತಾರೆ.
ಹ್ಞೂ
ಆದರೆ ಆರೋಪಿಗಳಿಗೆ ಇವಾಗಲೇ ಗೊಂದಲ ಆಗಿರೋದೇನು ಅಂದರೆ, ಮೊನ್ನೆ ಯಾರೋ ಒಬ್ರು ತಂದೆ ತೀರೋದ್ರು, ಒಬ್ಬ ಆರೋಪಿಯ ತಂದೆ, ಆತನ ಅನು ಅವರ ತಂದೆಯವರಿಗೆ, ಅವರು ಆ ಮನೆಗೆ ಹೋದಾಗ ಅವ್ರ ತಂದೆ ತಾಯಿಗಳನ್ನ ನೋಡಿದಾಗ, ಆ ರಿಯಾಲಿಟಿಯನ್ನು ನೋಡಿದಾಗ, ಅಂದರೆ ಸಿನಿಮಾಯಿಂದ ರಿಯಾಲಿಟಿಗೆ ಬಂದರು ಅವರು.
ಹ್ಞೂ ಹ್ಞೂ ಅನು ಅನು ಹ್ಞೂ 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 ಹ್ಞೂ
ಈಗೇನು ನೆಕ್ಸ್ಟ್ ಜೀವನ, ನಾವೆಲ್ಲಿ ಹೊಂಟೋದ್ವಪ್ಪ, ಏನು ಮಾಡ್ಕೊಂಡ್ಬಿಟ್ವಿ ಅನ್ನೋದೆಲ್ಲವೂ ಕೂಡ ಅವ್ರಿಗೆ ಅರ್ಥ ಆಗುತ್ತೆ ಸರ್, ಸೈಕಾಲಜಿ ಎಫೆಕ್ಟ್.
ಹ್ಞೂ ಹ್ಞೂ
ಮತ್ತು ಯಾವಾಗ ಇವರೆಲ್ಲರೂ ಒಂದೇ ಕಡೆ ಇರ್ತಾರಲ್ಲ, ಎಲ್ಲರೂ ಕೂಡ ದುಡ್ಡು ತಿಂದಿರ್ತಾರೆ ಅನ್ಕೊಳ್ಳಿ, ಎಲ್ಲರೂ ಕೂಡ ಎಲ್ಲ ಮಾಡಿರ್ತಾರೆ ಆರೋಪಿಗಳು. ಈ ಕೇಸಲ್ಲೆಲ್ಲ ಎಲ್ಲರೂ ಜಗಳ ಆಡ್ಕೊಂಡ್ಬಿಡ್ತಾರೆ, ನಿನ್ನಿಂದನೇ, ಹೌದು ನಿನ್ನಿಂದನೇ ಹಿಂಗೆ ಆಗ್ಬಿಟ್ಟಿದ್ದು.
ಹ್ಞೂ ಒಳಗಡೆನೆ ಅವನ ಮೇಲೆ ಇವನು, ಇವನ ಮೇಲೆ ಅವನು.
ಆಗ ಪೊಲೀಸ್ ಎಷ್ಟು ಬುದ್ಧಿವಂತರು ಅಂದರೆ ಅಂಥ ಒಂದು ಸನ್ನಿವೇಶವನ್ನು ತಂದಿಟ್ಟು ಅವ್ರು ಜಗಳ ಮಾಡೋ ರೀತಿನೂ ಮಾಡ್ತಾರೆ, ಮತ್ತು ಅಂಥ ಸನ್ನಿವೇಶಗಳಲ್ಲಿ ಬಾಯಿ ಬಿಡಿಸ್ಕೊಳ್ಳೋಕ್ಕೂ ಮಾಡ್ತಾರೆ.
ಓಕೆ, ಬಾಯಿ ಬಿಡಿಸ್ಬೇಕು ಅಂತ. ಹ್ಞೂ
ಕೆಲವೊಮ್ಮೆ ಪೊಲೀಸರು ಕೂಡ ತಪ್ಪಂತಲ್ಲ, ಇವೆಲ್ಲವೂ ಬಿಟ್ಟು ಮೀರೋನು ಇರ್ತಾನೆ, ಅವನ್ನ ಸ್ನೇಹಿತರಲ್ಲೂ ತೊಗೊಂಡ್ಬರ್ತಾರೆ.
ಹ್ಞೂ
ಹೇಗೆ ಅವ್ನ ಕೈಗೆ ಸಿಗರೇಟ್ ಕೊಡೋದು, ಅವನ್ನ ಕಂಫರ್ಟ್ ಝೋನ್ ತರೋಂಥದ್ದು, ಏ ನಾನು ಇದನ್ನು ಬಿಡು ಅನ್ನೋದು, ಹಲವಾರು ರೀತಿ ಇರೋದು ಇನ್ವೆಸ್ಟಿಗೇಷನ್ ಮಾಡ್ತಾರೆ.
ಓಕೆ. ಹ್ಞೂ
ಅದಕ್ಕೆ ಅವ್ರಿಗೆ 6 ದಿನ 10 ದಿನ ಅವಕಾಶ ಬೇಕು ಅಂತ ಹೇಳಿ ತೊಗೊಂತಾರೆ.
ಹ್ಞೂ
ಕೆಲವರಿಗೆ ಒಂದೇ ಸಲ ಒಂದು ಲಾಠಿ ಹೊಡೆದ ತಕ್ಷಣ ಎಲ್ಲ ಬಾಯ್ ಬಿಟ್ಬಿಡ್ತಾರೆ.
ಓಕೆ.
ಇವನ್ ನಾವೇ ಬಿರಿಯಾನಿ ಕೊಡ್ತೇವೆ
ಕೆಲವರಿಗೆ ಎಮೋಷ್ನಲಿ ತೊಗೊಂಡೋಗ್ತಾರೆ.
ಹ್ಞೂ ತಿನ್ನೋ.
ಹೌದು,
ತಿನ್ನಲಿಕ್ಕೆ, ತಿನ್ನಂತೀವಿ, ನೀರು ಕೊಡೋದಿಲ್ಲ.
ಹ್ಞೂ ಹ್ಞೂ
ನೀರು.
ಅವನು ಬಿರಿಯಾನಿ ತಿಂದು ತಿಂದು ಸರ್ ನೀರು ನೀರು ಅಂತಿರ್ತಾರೆ. ಮಗನೇ ಇವಾಗ ಹೊಡಿ ಇಂಥ ಹೈ ಪ್ರೊಫೈಲ್ ಕೇಸ್ನಲ್ಲಿ ಹೊಡೆಯೋದು ಭಾಳ ಕಷ್ಟ ಆಗ್ತದೆ.
ಹ್ಞೂ ಓಕೆ.
ಮೊದಲು ನನಗೆ ಎಲ್ಲ ನೀವು ತೋರಿಸ್ತಿರಲ್ಲ,
ಆಮೇಲೆ ಮಾತಾಡ್ಬೇಕಂದಾಗ
ಓಕೆ.
ಬೆಳಗ್ಗೆ ಹಿಡಿದು ಸಂಜೆವರೆಗೂ ಅದನ್ನು ಪಕ್ಕ ಪಕ್ಕ ತೋರಿಸ್ತಾ ಇರ್ತೀರಿ, ಪೊಲೀಸರು ಅಲ್ಲಿ ಹೊಡೆದ್ರು ಇಲ್ಲಿ ಹೊಡೆದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಯಾಕೆ ರಿಸ್ಕ್ ಅಂತ ತಿಳ್ಕೊಂಡು ಈ ಥರ ಟೆಕ್ನಿಕಲ್ ಆಗಿ ನಾವು
ಹ್ಞೂ ಹ್ಞೂ
ಆಮೇಲೆ
ಹರಾಸ್ಮೆಂಟ್ ಮಾಡ್ತೇವೆ
ಹ್ಞೂ
ನಮ್ಮ ಭಾರತದಲ್ಲಿ
ಹೇಳೋದು.
ಹ್ಞೂ
ಆರೋಪಿಗಳು ಆಲ್ಮೋಸ್ಟ್ 95% ತನ್ನ ಕುಟುಂಬಕ್ಕೆ, ತನ್ನ ತಾಯಿ, ಹೆಂಡತಿ, ಮಕ್ಕಳಿಗೆ ಕರ್ಕೋಗ್ತಾರೆ.
ಹ್ಞೂ ಹ್ಞೂ
ಈ ರೀತಿಯಾದ ಒಂದು ವಿಷಯವನ್ನು ಅವ್ರನ್ನ ಕರ್ಕೊಂಬಂದು
ಇಲ್ಲ, ನಾನು ಕೇಳ್ಪಟ್ಟೆ ಇದು ಲೋಹಿತ್, ನಾನು ನಿಮಗೆ ನೀವು ಪ್ರಸ್ತಾಪ ಮಾಡಿದ್ರೆ ಹೇಳ್ಬಿಡ್ತೀನಿ ನಾನು.
ಪ್ಲೀಸ್ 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 ಸರ್.
ಈ ಒಂದು ಇಡೀ ಕೇಸ್ನಲ್ಲಿ ಯಾವುದೋ ಒಂದು ಇನ್ಸ್ಪೆಕ್ಟರ್ ಕೈನಲ್ಲಿ, ಒಂದಷ್ಟು PCಗಳ ಕೈನಲ್ಲಿ ಕೇಸ್ ಬಿಟ್ಟುಬಿಟ್ಟು ಕೂತಿಲ್ಲ ಯಾರೂ. ಇಮ್ಮಿಡಿಯೇಟಾಗಿ ಇದನ್ನು DCP monitor ಮಾಡ್ತಾ ಇದ್ದಾರೆ, ಕಮಿಷನರ್ ಆಫ್ ಬೆಂಗಳೂರು ಮಾನಿಟರ್ ಮಾಡ್ತಾ ಇದ್ದಾರೆ, ACP monitor ಮಾಡ್ತಾ ಇದ್ದಾರೆ. ಅನೇಕರ ವಿಚಾರದಲ್ಲಿ ನಾವು ಕೇಳ್ಪಟ್ಟಿದ್ದೇನು ಅಂದರೆ, ಅವರ ಮುಂದೆ ಫ್ಯಾಮಿಲಿ ಪಿಕ್ಚರ್ ತಂದಿಡ್ತಾ ಇದ್ದಾರೆ.
ಓ
ವಿಡಿಯೋ ಕಾಲ್ ಮಾಡಿ ಹೇಳ್ತಿದ್ದಾರೋ, ಪ್ರತ್ಯಕ್ಷವಾಗಿ ಕರೆಸಿದ್ದಾರೋ ನಮಗೆ ಗೊತ್ತಿಲ್ಲ, ನಾನು ಕಮೆಂಟ್ ಮಾಡಲಾರೆ ಅದ್ರ ಬಗ್ಗೆ.
ಹ್ಞೂ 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 ಆಗಲಿ ಆಗಲಿ.
ಕೆಲವು ಮಾಹಿತಿ ನನ್ನ ಹತ್ರ ಇದೆ, ಅದ್ರ ಈಗ ಬೇಡ. ಅದು ನಿನಗೆ ಬೇಕೇನೋ ಈ ಲೈಫು ಅಂತ.
ಹ್ಞೂ ಹ್ಞೂ
ಇಬ್ಬರು ಮಗ, ಒಂದು ಮಗ ಮಗಳು ಇರ್ತಾರೆ, ಒಬ್ಬ ಮಗಳಿರ್ತಾಳೆ, ಹೆಂಡ್ತಿ ಇರ್ತಾಳೆ, ಅವಳಿಗೇನೋ ಬಡತನ ಇರುತ್ತೆ, ನಿನಗೇನು ಬೇಕು ಈ ಕೇಸು, ನಿನ್ನ ಪಾತ್ರ ಹೇಳ್ಬಿಡು ಅಂತ.
ಹ್ಞೂ
ಹಾಗಂತ ಅವನು ತಪ್ಸ್ಕೊಳ್ಳೋ ಸಲುವಾಗಿ ಎಲ್ಲ ದರ್ಶನ್ ಮಾಡಿದ್ದು ಹೇಳಿಬಿಟ್ರೆ ಅಂತಲ್ಲ, ಅವನು ಮಾತಾಡೋದು, A3 ಮಾತಾಡೋದು, A4 ಮಾತು ಎಲ್ಲ ಮ್ಯಾಚ್ ಆಗಬೇಕಲ್ಲ.
ಅವನೇನು ಹೇಳ್ತಾನೆ, ಒಬ್ಬರು ದರ್ಶನ್ ಬೆಲ್ಟ್ ತೊಗೊಂಡು ಹೊಡೆದ್ರು ಅಂತಾನೆ, ಒಬ್ಬರು ಕಾಲಲ್ಲಿ ಒದ್ರು ಅಂತಾನೆ, ಇಲ್ಲ ದರ್ಶನ್ ಕೈಲಿ ರಾಡಿತ್ತು ಅಂತಾನೆ.
ಎಸ್
ಅವಾಗ ನಿಮ್ಗೆ ಅಲ್ಲೇ ಉಲ್ಟುಲ್ಟಾ ಸ್ಟೇಟ್ಮೆಂಟ್ಸ್ ಅಲ್ವಾ? ಸೊ ಹಾಗಾಗಿ ಅಲ್ಲೇನು ಮಾಡ್ತಾರೆ, ಆ ಥರ ಒಪ್ಕೊಂಡ್ರು ಕೂಡ ಅವನು ಹಿಂಗೆ ಹೇಳ್ತಿದ್ದ ನಿಜ ಹೇಳು ಅಂದಾಗ ಅಲ್ಲೇನೋ ಒಂದು ಆಚೆ ಬಾಯಿ ಬಿಡಲೇಬೇಕು.
ಎಸ್ ಎಸ್
ನಿನಗೊಂದು ಲೈಫ್ ಇದೆ ಕಣೋ, ದರ್ಶನ್ ಬದುಕ್ತಾನೆ, ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಅವನಿಗೆ ಗೊತ್ತಿಲ್ಲದಿರೋಷ್ಟು ಐಷಾರಾಮಿ ಕಾರಿದೆ, ಎಸ್ಟೇಟ್ಗಳಿದೆ, ಹೆಸರಿದೆ, ನಿನ್ಗೆ ಅವನಿಗೆ ಇಲ್ಲಿ ಎಷ್ಟು ಖರ್ಚು ಮಾಡ್ತಾನೋ ನೆಕ್ಸ್ಟ್ ಬರೋ ಒಂದು ಸಿನಿಮಾ ತೊಗೊಂಬಿಡ್ತಾನೆ ಕಣೋ, ನಿನ್ನ ಬಾಳು ಹೇಳು ಅಂತ ಕೇಳಿದಾಗ ಅಲ್ಲಿ ಹುಟ್ಕೊಳ್ಳುತ್ತಲ್ವಾ ಆತಂಕ, ದುಗುಡ, ಭಯ, ಮತ್ತು ನಾನು ಆಚೆ ಹೋಗ್ಬಿಡ್ಬೇಕಪ್ಪ ಅನ್ನೋದು. ಆ ಸಿನಾರಿಯೋ ಕ್ರಿಯೇಟ್ ಆಗುತ್ತಾ ಅಲ್ಲಿ ಅಂತ.
ಸರ್, ನಾನು ಹೇಳೋದೇನೆಂದರೆ, ಅಲ್ಲಿ ನೀನು ಲೈಫ್ ಏನು ಮುಂದೆ ನೀನು ಎಷ್ಟು ಕೋಟಿಗೆ ಬಾಳ್ತೀಯಾ, ನೀನು ಏನು ದುಡ್ತೀಯ ಅನ್ನೋದಕ್ಕೆ ಅವನು ಆರೋಪಿ ತಲೆ ಹೋಗಲ್ಲ.
ಹ್ಞೂ ಹ್ಞೂ ಸಾಕು ಅಂತ.
ನಾನು ಇಲ್ಲಿಂದ ಆಚೆ ಬಂದರೆ ಸಾಕಪ್ಪ, ಭಿಕ್ಷೆ ಬೇಡ್ಕೊಂಡು ಬೇದ್ರ ಪರವಾಗಿಲ್ಲ, ನನ್ನ ಕುಟುಂಬ ಜೊತೆ ಮನೇಲಿರಬೇಕು ಅನ್ನೋ ಮನಸ್ಥಿತಿಲಿರ್ತಾನೆ.
ಹ್ಞೂ ಓಕೆ.
ಅವನಲ್ಲಿ ಏನೋ ಅಚೀವ್ ಮಾಡಬೇಕು, ನಾನು IAS pass ಮಾಡಬೇಕು, ನಾನು ಅದು ಬರೋದೇ ಇಲ್ಲ ಅವನಿಗೆ ಆ ಭಯದಲ್ಲಿ.
ಹ್ಞೂ ಓಕೆ. ಹ್ಞೂ
ಕುಟುಂಬದವರು ಬಂದಾಗ ಕುಟುಂಬದವ್ರನ್ನ ಕೇಳಿಸ್ತಾರೆ, ನೋಡಪ್ಪ ಅವರು renukaswamy ನ ಕೊಲೆ ಮಾಡಿ ಸತ್ಯನಾ, ಯಾವುದೇ ಕುಟುಂಬದವರಾಗಲಿ ಹೆಂಡತಿ ಮಕ್ಕಳಿರ್ಬೋದು, ತಪ್ಪು ಸರ್ ಅವ್ರು ಮಾಡಿದ್ದು, ಅದ್ರ ನೀನು ಹೇಳಿದ್ರೆ ಮಾತ್ರ ತಲೆಗೆ ಹೋಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಂಥ ಸಿಚುವೇಶನಲ್ಲಿ ಜೈಲಲ್ಲಿ ಕುಂತ್ಕೊಂಡು ಎಷ್ಟೋ ಜನ ಆರೋಪಿಗಳು ದಯವಿಟ್ಟು ಹೆಂಡತಿ ಮಕ್ಕಳು ಜೈಲು ಸ್ಟೇಷನ್ ಹತ್ರ ಬರಲೇಬಿಡಿ ಅಂತಾರೆ.
ಓಕೆ. ಹ್ಞೂ
ನನ್ನ ಈ ಪರಿಸ್ಥಿತಿಯಲ್ಲಿ ನೋಡೋಕ್ಕಾಗಲ್ಲ, ನೋಡೋಕೆ ಬೇಡ, ಕೈಗೆ ಬೇಡಿ ಹಾಕಿರೋದು ನೋಡೋಕ್ಕಾಗಲ್ಲ, ಈ ರೀತಿಯಾದ ಮನಸ್ಥಿತಿಗಳನ್ನು ಹೈಜಾಕ್ ಮಾಡಿಕೊಂಡು ಅವ್ರನ್ನ ಪರಿವರ್ತನೆ ಮಾಡಿ ಅಲ್ಲಿಂದ ಅವ್ರನ್ನ ಅಪ್ರೂವಲ್ ಮಾಡ್ತಾರೆ.
ಅದು ನೋಡೋಕ್ಕಾಗಲ್ಲ, ನೋಡೋದು ಬೇಡ ಅವರು ಅಂತ. ಹ್ಞೂ ಓಕೆ.
ತಿರ್ಗಾ ಆ ಮನಸ್ಥಿತಿ 2 ದಿನಕ್ಕೆ ಚೇಂಜ್ ಆಗ್ಬಿಡುತ್ತೆ ಮತ್ತೆ.
ಹ್ಞೂ
ಯಾಕಂದರೆ ಅದು ಫ್ಲೆಕ್ಸಿ ಆಗಿರುತ್ತೆ ಸರ್.
ಹ್ಞೂ
ಆದರೆ ಒಂದು ಸಲಿ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಾಗ ಈ 164 ಅವ್ರು ಬದಲಾಗಲ್ಲ ಅಂತ ಕುಂತ್ಕೊಂಡಾಗ ಆತನಿಗೆ ಅಲ್ಲಿಂದನೇ ದ್ವೇಷ ಸ್ಟಾರ್ಟ್ ಆಗುತ್ತಲ್ಲ.
ಹ್ಞೂ ಓಕೆ.
ಗ್ಯಾಂಗ್ಸ್ ಆಗ್ತವೆ, ಗ್ರೂಪ್ಸ್ ಆಗ್ತವೆ ಅಲ್ಲೇ.
ಹ್ಞೂ ಹ್ಞೂ
ಕೆಲವರು ಎಷ್ಟೇ ಆದ್ರೂ ಇಲ್ಲ ನಮ್ಮ ಇವರೇ ನನಗೆ ಬೇಕು ಅಂತ ಹೇಳ್ತಾರೆ, ಅವನು ಕೂಡ ನನಗೆ ಹಿಂಗೆ ಮಾಡ್ಬಿಟ್ನಲ್ಲ ಅಂತ ಹೇಳ್ಬೋದು.
ಹ್ಞೂ
ನೀವು ನೋಡ್ಬೋದು ಎಷ್ಟೋ ರೌಡಿಗಳು ಇದೇ ರೀತಿ ಡಿಸ್ಟ್ರಿಬ್ಯೂಟ್ ಆಗ್ಬಿಡ್ತವೆ.
ಹ್ಞೂ
ಸೊ ಮನಸ್ಥಿತಿ, ಕ್ರಿಮಿನಲ್ ಮನಸ್ಥಿತಿ ಹೀಗೆ ಇರುತ್ತೆ, ಜೈಲಲ್ಲಿ ಇದೇ ಥರ ನಡೆಯುತ್ತೆ.
ಹ್ಞೂ ಹ್ಞೂ
ಒಟ್ಟಾಗಿ 40 ಜನ ಹೋದ್ರು ಬರ್ಬೇಕಂದ್ರೆ ಒಬ್ಬೊಬ್ಬನೇ ಬರ್ತಾನೆ, ಬಂದಾದ್ಮೇಲೆ ದ್ವೇಷ ಮಾಡ್ತಾನೆ, ತಿರ್ಗಾ ಒಂದ್ 2 ವರ್ಷ ಆದ್ಮೇಲೆ ಒಂದಾಗ್ತಾರೆ. ಇದು ಮನಸ್ಥಿತಿ, is a psychological track of the crime.
ಹ್ಞೂ Okay.
So ಹಾಗೆ ಈ ರೀತಿಯಲ್ಲೂ ಕೂಡ ಅಪ್ರೂವಲ್ ಆಗಿ ತಗೊಂಡಿರೋದು ಭಾರಿ ನನಗೆ ಸಂತೋಷವಾಗಿದೆ. Circumstance and approval will match, conviction ಆಗಿ ಆಗಿದೆ ಸರ್.
ಸರ್, ಇಲ್ಲಿ ಮಲ್ಗತಿ ಸರ್ ಒಂದು ಪ್ರಶ್ನೆ ಏನಂದ್ರೆ, ಈಗ ಪ್ರಜ್ವಲ್ ಕೇಸ್ ಮಧ್ಯೆ ಹೇಳ್ಬಿಡ್ತೀನಿ ನಾನು. ಈ ಪ್ರಜ್ವಲ್ ಕೇಸು ಒಂದು 3 ಅತ್ಯಾಚಾರ, 2 ಲೈಂಗಿಕ ಶೋಷಣೆ ಕೇಸು ಅಂತ. ಇನ್ನು ಜನ ಎಲ್ಲ ಅಂದ್ಕೊಂಡಿದ್ದೆ ಹೆಂಗಂದ್ರೆ ಎಲ್ಲ ಒಟ್ಟಿಗೆ ತೊಗೊಂಡು ಹೋಗ್ಬಿಡ್ತಾರೆ, ಏನು 10-15 ದಿನ ಅಷ್ಟೇ ಪ್ರಜ್ವಲ್ ಆಚೆ ಬಂದ್ಬಿಡ್ತಾನೆ ಅಂತ. ಬಟ್ ಇಲ್ಲಿ ಬಿಡಿ ಬಿಡಿಯಾಗಿ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ ಪ್ರಕ್ರಿಯೆ ಕೂಡ ಇದೆ, ಅದು ಹಾಗೆ ಆಗಬೇಕು. ಒಂದೊಂದು ಅತ್ಯಾಚಾರದ ಕೇಸು, ಶೋಷಣೆ ಕೇಸು ಬಿಡಿ ಬಿಡಿಯಾಗಿ ತೊಗೊಂಡು ಹೋದಾಗ ಅದಕ್ಕೊಂದು ಸಪ್ರೇಟ್ ಅರ್ಜಿ ಹಾಕೋಬೇಕು, ಅದಕ್ಕೊಂದು ಬೇಲಿಗೆ ಮಾತಾಡ್ಕೋಬೇಕು, ಅದಕ್ಕೆ ಪೊಲೀಸ್ ಕಸ್ಟಡಿ ಬೇಡ ಅಂತ ಹೇಳಬೇಕು. ಇಷ್ಟು ಬಂದಾಗ 1 ತಿಂಗಳು 2 ತಿಂಗಳು ಎಷ್ಟೋ ಆಗುತ್ತೆ, ಬಿಟ್ಬಿಡಿ. ದರ್ಶನ್ ಕೇಸಲ್ಲೂ ಕೂಡ ಕೆಲವು ಹಳೆ ಕೇಸ್ಗಳು ಓಪನ್ ಆಗ್ತಿವೆ ಅಂತ.